ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿಯಲ್ಲಿ ಹಳ್ಳಿ ಕಡೆ ಮಾಡೋ ರೀತಿ ನಾಟಿ ಕೋಳಿ ಬಸ್ಸಾರ್ನ ಮಾಡೋಣ. ತುಂಬಾ ದಿನದಿಂದ ಒಬ್ರು ಕೇಳ್ತಾನೆ ಇದ್ರು. ಬಿಸಿ ಬಿಸಿ ರಾಗಿ ಮುದ್ದೆ, ಅನ್ನ ಮತ್ತೆ ಒಚ್ಚಾವ್ಗೆ, ಇಡ್ಲಿ ದೋಸೆಗೆಲ್ಲ ತುಂಬಾನೇ ರುಚಿಯಾಗಿರುತ್ತೆ. ತುಂಬಾ ಸುಲಭ ಮಾಡೋದು. ಮೊದಲಿಗೆ ಒಂದು ಕುಕ್ಕರ್ನಲ್ಲಿ ಜಸ್ಟ್ ಒಂದು ಅಥವಾ ಎರಡು ಟೀ ಸ್ಪೂನ್ ಅಷ್ಟು ಕಡಿಮೆ ಎಣ್ಣೆ ಹಾಕೊಂಡು ಒಂದು ಈರುಳ್ಳಿನ ಚೆನ್ನಾಗಿ ಹುರ್ಕೋಬೇಕು. ಈ ತರ ಕೆಂಪಗಾದ್ಮೇಲೆ ಒಂದ್ ಕೆಜಿಯಷ್ಟು ನಾಟಿ ಕೋಳಿ ತಗೊಂಡಿದ್ದೀನಿ. ಇದು ಕ್ಲೀನ್ ಮಾಡಿದ್ಮೇಲೆ ಒಂದ್ ಕೆಜಿ ಇದೆ. ಈ ಮೊಟ್ಟೆ ಹೀರಿ ಎಲ್ಲ ಸೆಪರೇಟ್ ಮಾಡಿ ಇಟ್ಕೊಳ್ಳಿ, ಆಮೇಲೆ ಹಾಕೋಣ. ಇದು ಹುರಿಯೋ ಅಷ್ಟೊತ್ತಿಗೆ ಎಣ್ಣೆಲಿ ಮಸಾಲೆ ಹಾಕೊಳ್ಳಿ. ಹಸಿ ಮಸಾಲೆ, ಒಂದ್ ಈರುಳ್ಳಿ, ಒಂದೂವರೆ ಇಂಚಷ್ಟು ಶುಂಠಿ, ಒಂದ್ ಗೆಡ್ಡೆ ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ. ಇದು ಹಸಿ ಮಸಾಲೆ ರುಬ್ಕೋಬೇಕು. ಇದು ನೋಡಿ ಒಂದ್ ಐದತ್ತು ನಿಮಿಷ ಆಗಿದೆ. ಆ ನೀರೆಲ್ಲ ಹಿಂಗಿ ಎಣ್ಣೆ ಬಿಟ್ಟಿದೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನದ ಪುಡಿ ಹಾಕೊಂಡು ಇದನ್ನು ಚೆನ್ನಾಗಿ ಕುಲ್ಕಿ ಉಪ್ಪು ಅರಿಶಿನದಲ್ಲೇ ಮತ್ತೆ ಇನ್ನೊಂದ್ ಐದ್ ನಿಮಿಷ ಬೇಯಿಸ್ಕೋಬೇಕು. ಎಣ್ಣೆ ಎಲ್ಲ ನೋಡಿ ಎಲ್ಲೋ ಕಲರ್ ಇರತ್ತಲ್ಲ ಸ್ಕಿನ್ನು, ಅದೆಲ್ಲ ಬಿಟ್ಟಿರೋದು, ಕೊಬ್ಬೆಲ್ಲ ಬಿಟ್ಟ ಮೇಲೆ ಆ ಆ ಕಲರ್ ಆಗಿದೆ. ಇದಕ್ಕೆ ಹಸಿ ಮಸಾಲೆ ರುಬ್ಕೊಂಡಿರೋದೆಲ್ಲ ಹಾಕೊಂಡು ನಿಮ್ಗೆ ಕೋಳಿ ನೋಡಿ ತುಂಬಾ ಎಳೆದು ಬೇಗ ಬೇಯುತ್ತೆ ಅಂದ್ರೆ ಹಾಗೆ ಬೇಯಿಸ್ಕೊಳ್ಳಿ, ಇಲ್ಲ ಅಂದ್ರೆ ಒಂದ್ ವಿಷಲ್ ಕೂಗಿಸ್ಕೊಂಡ್ರೆ ಒಳ್ಳೇದು. ಇದು ಆ, ಮನೆಯಲ್ಲಿ ಸಾಕಿರೋ ಕೋಳಿ ಸ್ವಲ್ಪ ಬೇಯೋದ್ ನಿಧಾನ, ಒಂದ್ ವಿಷಲ್ ಕೂಗಿಸ್ಕೊತಿದೀನಿ. ಅಷ್ಟರಲ್ಲಿ ಒಂದು ಟೀ ಸ್ಪೂನ್ ಅಷ್ಟು ಅಕ್ಕಿನ ಹುರ್ಕೊಳ್ಳಿ. ಇದ್ರ ಜೊತೆಗೇನೆ ಒಂದ್ ಸ್ಪೂನ್ ಅಷ್ಟು ಗಸಗಸೆನೂ ಹಾಕೊಂಡು ಹುರ್ಕೊಂಡು ಇದಕ್ಕೆ ಚಕ್ಕೆ, ಲವಂಗ ಮತ್ತೆ ಮೆಣಸು ಎಲ್ಲ ಸ್ವಲ್ಪ ಹಾಕೊಂಡಿದ್ದೀನಿ. ಆ ಇದನ್ನು ಹುರಿದು ಒಂದ್ ಮಿಕ್ಸಿ ಜಾರ್ಗೆ ಹಾಕೊಂಡು ಇದಕ್ಕೇನೆ ಒಂದ್ ಸ್ಪೂನ್ ಅಷ್ಟು ಎಣ್ಣೆನ ಹಾಕೊಂಡು ಒಂದ್ ಈರುಳ್ಳಿ, ಟೊಮೆಟೊ ಕೆಲವ್ರು ಹಾಕ್ತಾರೆ, ಕೆಲವ್ರು ಹಾಕಲ್ಲ, ನೋಡಿ ಬೇಕು ಅಂದ್ರೆ ಹಾಕೊಳ್ಳಿ. ಇದನ್ನ ಟೊಮೆಟೊನು ಹಾಕೊಂಡು ಹುರ್ಕೋಬೇಕು. ಇದ್ರ ಜೊತೆಗೇನೆ ಒಂದ್ ಸ್ಪೂನ್ ಅಷ್ಟು ಹುರ್ಗಡ್ಲೆನ ಹಾಕೊಂಡು ಸಣ್ಣ ಪುಡಿ ಮಾಡ್ಕೊಂಡ್ಬಿಡ್ಬೇಕು. ಈ ಟೊಮೆಟೊ ಹಾಕಿದ್ಮೇಲೆ ಅದು ಪುಡಿ ಆಗಲ್ಲ. ಗಸಗಸೆ ಎಲ್ಲ ನುಣ್ಣಗಾದ್ಮೇಲೆ ಆ ಇದಕ್ಕೆ ಈರುಳ್ಳಿ ಮತ್ತೆ ಟೊಮೆಟೊ ಹಾಕೊಂಡು ನಾಲ್ಕ್ ಸ್ಪೂನ್ ಅಷ್ಟು ಅಚ್ಕಾರದ ಪುಡಿ ಹಾಕೋತಾ ಇದ್ದೀನಿ, ಒಂದ್ ಮೂರ್ ಸ್ಪೂನ್ ಅಷ್ಟು ಧನಿಯಾ ಪುಡಿ ಹಾಕೋತಾ ಇದ್ದೀನಿ. ಕೊತ್ತಂಬರಿ ಹಾಕಿರ್ತೀವಲ್ಲ, ಧನಿಯಾ ಪುಡಿ ಸ್ವಲ್ಪ ಕಡಿಮೆ ಹಾಕೋಬೇಕು. ಒಂದ್ ಕಪ್ ಅಷ್ಟು ತೆಂಗಿನಕಾಯಿ ತುರಿ ಇದಕ್ಕೇನೆ ಹಾಕೊಂಡು ರುಬ್ಕೋಬಹುದು. ಸೊ ನಮ್ಮಲ್ಲಿ ಏನ್ ಮಾಡ್ತೀವಿ ಅಂದ್ರೆ ಕಾಯಿ ಹಾಲ್ನ ಹಾಕ್ತಿವಿ, ಕಾಯಿ ಹಾಕಲ್ಲ. ಹಾಗಾಗಿ ಕಾಯಿ ಹಾಲ್ ಸೆಪರೇಟ್ ತೆಕ್ಕೋತಾ ಇದ್ದೀನಿ, ಖಾರ ಸೆಪರೇಟ್ ರುಬ್ಕೋತಾ ಇದ್ದೀನಿ. ಇದು ನೋಡಿ ಒಂದ್ ವಿಷಲ್ ಬೆಂದ ಮೇಲೆ ಖಾರ ರುಬ್ಬಿರೋ ಖಾರ ಹಾಕೊಂಡು ಇದು ಸ್ವಲ್ಪ ಕುದಿಸ್ಕೊಂತೀನಿ. ಖಾರದಲ್ಲಿ ಸ್ವಲ್ಪ ಚಿಕನ್ ಕುದಿಬೇಕು. ಅಷ್ಟರಲ್ಲಿ ಕಾಯಿ ಹಾಲ್ನ ತೆಕ್ಕೋಣ. ಒಂದ್ ಸ್ವಲ್ಪ ಬೆಚ್ಚಗಿರೋ ನೀರ್ಗೆ ಕಾಯಿನ ರುಬ್ಬಿಟ್ಟು ಹಾಕಿ ಕಾಯಿ ಹಾಲ್ನ ತಕ್ಕೊಂಡ್ ಹಾಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಕಾಯಿ ರುಬ್ಬಿ ಹಾಕೋರು ಖಾರ ಜೊತೆನೆ ಕಾಯಿನೂ ರುಬ್ಕೊಂಡ್ ಹಾಕೋಬಹುದು. ನೋಡಿ ಇದು ಖಾರ ಎಲ್ಲ ಕುದ್ದಿದೆ, ಸ್ವಲ್ಪ ಎಣ್ಣೆ ಎಲ್ಲ ಬಿಟ್ಟಿದೆ. ಇವಾಗ ಕಾಯಿ ಹಾಲ್ ಹಾಕೋತಾ ಇದ್ದೀನಿ. ಇದು ಸ್ವಲ್ಪ ತೆಳುವಾಗಿರ್ಬೇಕು ಹ್ಮ್ ಸಾರು. ಇದು ಒಂದ್ ಎರಡ್ ಸಲ ಕಾಯಿ ಹಾಲು ತೆಗ್ದಿರೋದು, ಈ ಹದ ಇದೆ. ಇದು ಚೆನ್ನಾಗ್ ಕುದಿ ಬರ್ಲಿ. ಕುದಿ ಬಂದ್ಮೇಲೆ ನಾವು ಗೊಜ್ಜು ಹಾಕೋಬೇಕು. ಇದಕ್ಕೆ ಬಸ್ಸಾರಾದ್ರಿಂದ ಗೊಜ್ಜು ಹಾಕೊಳ್ಳಿಕ್ಕೆ ಈ ಕಾಯಿ ಖಾರನ ತೆಕ್ಕೋಬೇಕು ಸ್ವಲ್ಪ. ಅಂದ್ರೆ ನಾವು ಇನ್ನ ಕೂಗ್ಸೋಕ್ಕಿಂತ ಮುಂಚೆನೆ ಕಾಯಿ ಖಾರನ ತೆಗ್ದಿಟ್ಕೋಬೇಕು. ಸ್ವಲ್ಪ ಕುದಿ ಬಂದಿದೆ ಅಷ್ಟೇನೆ, ಒಂದ್ ಅರ್ಧ ಕಪ್ ಅಷ್ಟು ತೆಕ್ಕೊಳ್ಳಿ. ಇವಾಗ ಮೊಟ್ಟೆ ಎಲ್ಲ ಇತ್ತಲ್ಲ ಅದನ್ನೆಲ್ಲ ಹಾಕೋತಾ ಇದೀನಿ. ಹೀರಿ ಮೊಟ್ಟೆ ಎಲ್ಲ ಹಾಕೊಂಡು ಇದು ಒಂದ್ ಕುದಿ ಬಂದ್ಮೇಲೆ ಇದೆಲ್ಲ ಹಾಕೊಂಡು ಮೊಟ್ಟೆ ಹಾಗೆ ಸ್ವಲ್ಪ ಬೇಯ್ಬೇಕು, ಇಲ್ಲಾಂದ್ರೆ ಒಡೆದ್ಬಿಡುತ್ತೆ.
ಬೆಂದ್ಮೇಲೆ ಇನ್ನೊಂದ್ಸಲ ಕಾಯಿ ಹಾಲು ಇನ್ನೊಂದ್ಸಲ ರುಬ್ಕೊಂಡು ಇನ್ನೊಂದು ಗ್ಲಾಸ್ ಅಷ್ಟು ಹಾಲು ಹಾಕೋತಾ ಇದ್ದೀನಿ. ಇಷ್ಟು ತೆಳುವಾಗಿರ್ಬೇಕು. ಈ ತರ ಒಂದ್ ಕುದಿ ಬಂದಾಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು ಅಥವಾ ಎರಡು ವಿಷಲ್ ಕೂಗಿಸ್ಕೊಳ್ಳಿ. ನೋಡಿ, ಚೆನ್ನಾಗಿ ಬೆಂದಿದೆ. ಸಾಕಿರೋ ಕೋಳಿ ಒಂದ್ ಮೂರ್ ವಿಷಲ್ ಆದ್ರೂ ಬೇಕು ಒಟ್ಟಿಗೆ. ಸೊ ಕೆಲವೊಂದ್ಸಲ ಅಂಗಡಿಲಿ ಅದಕ್ಕೂ ಇಂಜೆಕ್ಷನ್ ಹಾಕಿ ಬೆಳೆಸಿರ್ತಾರೆ ನಾಟಿ ಕೋಳಿ ಅಂತ, ಅದೆಲ್ಲ ಒಂದ್ ವಿಷಲ್ಗೆ ಬೆಂದೋಗುತ್ತೆ. ನೋಡಿ, ಮನೇಲಿ ಸಾಕಿರೋ ಕೋಳಿ ಎಷ್ಟು ಬನಿಯಾಗಿದೆ. ಇದನ್ನ ಬಾಣಂತಿಯರಿಗೆ ಈ ಸಾರನ್ನ ಕುಡಿಯಕ್ ಕೊಡ್ತಾರೆ, ತುಂಬಾ ಒಳ್ಳೇದು ಅಂತ. ಟೇಸ್ಟ್ ಎಲ್ಲ ಚೆನ್ನಾಗಿದೆ, ಚಿಕನ್ ಕೂಡ ಚೆನ್ನಾಗಿ ಬೆಂದಿದೆ. ಇವಾಗ ಚಿಕನ್ ನ ಸೆಪರೇಟ್ ಮಾಡ್ಕೋಬೇಕು ಸಾರಿಂದ, ಒಗ್ಗರಣೆಗೆ ಹಾಕೋಬೇಕಲ್ಲ. ಒಂದ್ ಸ್ಟ್ರೈನರ್ಗೆ ಹಾಕೊಂಡ್ರೆ ಕೆಳಗಡೆ ಸಾರೆಲ್ಲ ಇಳ್ಕೊಳ್ಳುತ್ತೆ. ಈ ತರ ಸೆಪರೇಟ್ ಮಾಡ್ಕೊಂಡು ಸಾರ್ಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೊಂಡು ನೀವ್ ಯಾವಾಗ ಬಡಿಸ್ತೀರಾ ಅವಾಗ ಸ್ವಲ್ಪ ಬಿಸಿ ಮಾಡ್ಕೋಬೇಕು. ನಾಟಿ ಕೋಳಿ ಸಾರಾಗ್ಲಿ ಮಟನ್ ಸಾರಾಗ್ಲಿ ಬಿಸಿ ಬಿಸಿಯಾಗಿ ಬಡಿಸಿದ್ರೆ ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಡ್ರೆ ಸಾರ್ ರೆಡಿ ಆಗುತ್ತೆ. ನೆಕ್ಸ್ಟ್ ಇದಕ್ಕೇನೆ ಒಂದ್ ಎರಡೇ ಎರಡು ಟೀ ಸ್ಪೂನ್ ಅಷ್ಟು ಎಣ್ಣೆನ ಹಾಕೊಂಡು ಸ್ವಲ್ಪ ಕರ್ಬೇವು, ಹಾಗೆ ಜಜ್ಜಿರ ಅಂತ ಬೆಳ್ಳುಳ್ಳಿ, ಒಂದ್ ಈರುಳ್ಳಿ ಸಣ್ಣ ಕಟ್ ಮಾಡ್ಕೊಂಡು ಇದೆಲ್ಲ ಚೆನ್ನಾಗಿ ಹುರ್ಕೋಬೇಕು. ಬೆಳ್ಳುಳ್ಳಿ ಸಣ್ಣ ಸಣ್ಣ ತಗೊಳ್ಳಿ, ಜಜ್ಜಿರ ಚೆನ್ನಾಗಿರುತ್ತೆ. ಬೇಕು ಅಂದ್ರೆ ಕಾಯಿ ಹಸಿ ತೆಂಗಿನಕಾಯಿನ ಕಟ್ ಮಾಡಿ ಹಾಕೊಂಡಿದೀನಿ ಒಂದ್ ಎರಡ್ ಸ್ಪೂನು. ಹಾಗೆ ಒಗ್ಗರಣೆಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಈ ತರ ಸ್ವಲ್ಪ ಕಲರ್ ಎಲ್ಲ ಚೇಂಜ್ ಆದ್ಮೇಲೆ ಇದಕ್ಕೆ ನಾವು ಖಾರ ಕಾಯಿ ಎತ್ತಿಟ್ಕೊಂಡಿರ್ತೀವಲ್ಲ ಅದನ್ನು ಹಾಕೊಂಡು ಒಂದ್ ಕುದಿ ಬಂದ್ ಕೂಡ್ಲೆ ಚಿಕನ್ನು ಹಾಕೋಬೇಕು. ಚಿಕನ್ನ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡು ಕೊತ್ತಂಬರಿ ಸೊಪ್ಪು, ಹಾಗೆ ಇದಕ್ ಮೇನ್ ಅಂದ್ರೆ ಇವಾಗ ಮೆಣಸು, ಮೆಣಸನ್ನ ಕುಟ್ಟಾರು ಹಾಕೋಬಹುದು ಅಥವಾ ಮೆಣಸಿನ ಪುಡಿ ಇತ್ತು ಅಂತ ಅಂದ್ರೆ ಒಂದ್ ಎರಡ್ ಸ್ಪೂನ್ ಅಷ್ಟು ಮೆಣಸಿನ ಪುಡಿ ಹಾಕೊಳ್ಳಿ, ಒಳ್ಳೆ ಟೇಸ್ಟ್ ಕೊಡುತ್ತೆ ಈ ಚಿಕನ್ ಬಸ್ಸಾರ್ಗೆ. ಇದಿಷ್ಟನ್ನು ಹಾಕಿ ಮಿಕ್ಸ್ ಮಾಡ್ಕೊಂಡು ಆ ಕಾಯಿ ಖಾರ ಎಲ್ಲ ಹಿಡಿಬೇಕು ಚಿಕನ್ಗೆ, ಮೆಣಸಿನ ಪುಡಿ ಎಲ್ಲ ಹಿಡಿಬೇಕು, ಬೆಳ್ಳುಳ್ಳಿ ಫ್ಲೇವರ್ ಎಲ್ಲ ಹಿಡಿಬೇಕು. ಅಲ್ಲಿವರೆಗೂ ಒಂದ್ ಲಿಡ್ನ ಕ್ಲೋಸ್ ಮಾಡಿ ಜಸ್ಟ್ ಒಂದ್ ಮೂರರಿಂದ ನಾಲ್ಕು ನಿಮಿಷ ಬಿಟ್ರೆ ರುಚಿ ರುಚಿಯಾಗಿ ಚಿಕನ್ ಬಸ್ಸಾರ್ ರೆಡಿ ಆಗುತ್ತೆ. ಇದು ಅನ್ನ ರಾಗಿ ಮುದ್ದೆಗೆ ಮಾತ್ರ ಅಲ್ಲ, ನೀವು ಒಚ್ಚಾವ್ಗೆ ಮಾಡಿದ್ರೆ ಮತ್ತೆ ಇಡ್ಲಿ ಜೊತೆಗೆ ಸೆಟ್ ದೋಸೆ ಜೊತೆಗೆಲ್ಲ ಸಕ್ಕದಾಗಿರುತ್ತೆ. ಸೊ ನನ್ ಫೇವ್ರೇಟ್ ಇದು. ನಮ್ಮ ಮನೇಲೆಲ್ಲ ಮಾಡ್ತೀವಿ ರೆಗ್ಯುಲರ್ ಆಗಿ, ನಮ್ಮ ಅಮ್ಮನ ಮನೆ. ತುಂಬಾ ಚೆನ್ನಾಗಿರುತ್ತೆ ಒಚ್ಚಾವ್ಗೆ ಎಲ್ಲ ಮಾಡಿದಾಗ. ಸೊ ಟ್ರೈ ಮಾಡಿ ನೋಡಿ. ಈ ರೆಸಿಪಿ ಖಂಡಿತ ನಿಮ್ಮೆಲ್ರಿಗೂ ಇಷ್ಟ ಆಯ್ತು ಅನ್ಕೊಂತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ಗಾಗಿ ವೈಷ್ಣವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದ್ ಮರಿಬೇಡಿ. Thank you.